Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾವುದೇ ದೇವಸ್ಥಾನಗಳಿಗೂ ಅಥವಾ ಪುಣ್ಯಕ್ಷೇತ್ರಗಳಿಗೂ ಹೋದರೆ ಅಲ್ಲಿ ಸಾಮಾನ್ಯವಾಗಿ ಅಶ್ವತ್ಥ ಮರ ಅಥವಾ ಅರಳಿ ಮರ ಇದ್ದೇ ಇರುತ್ತೆ. ಯಾವುದೇ ಕಷ್ಟ ಪರಿಹಾರವಾಗಬೇಕಾದರೂ ಅಶ್ವತ್ಥ ಮರವನ್ನ ಪ್ರದಕ್ಷಿಣೆ ಹಾಕಿದ್ರೆ ಸರ್ವ ಕಷ್ಟ ಪರಿಹಾರವಾಗತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆಯೇ ಅಶ್ವತ್ಥ ಮರ ಎಷ್ಟು ಶ್ರೇಷ್ಠ ಅನ್ನೋದಕ್ಕೆ ಪೌರಾಣಿಕ ಕಥೆ ಕೂಡ ಇದೆ. ನಮ್ಮ ದೈನಂದಿನ ಪೂಜೆಗಳಲ್ಲಿ, ಆರಾಧನೆಯಲ್ಲಿ ನಾವು ಈ ರೀತಿಯಾಗಿ ಅಶ್ವತ್ಥ ವೃಕ್ಷವನ್ನು ಪೂಜಿಸಿದರೆ ಯಶಸ್ಸು ಖಂಡಿತವಾಗ್ಲೂ ಲಭಿಸುತ್ತೆ ಅನ್ನುತ್ತೆ ಶಾಸ್ತ್ರ. ಬನ್ನಿ ಹಾಗಿದ್ರೆ ಕೆಲವೊಂದಷ್ಟು ಮುಖ್ಯವಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮನೇ ನಾನು ಮರಗಳಲ್ಲಿಯೇ ಅಶ್ವತ್ಥ ಮರವಾಗಿದ್ದೇನೆಂದು ಗೀತೆಯಲ್ಲಿ ತಿಳಿಸಿದ್ದಾನೆ. ಈ ಮರವು ಬಹಳ ದೇವಾಂಶ ಸಂಭೂತವಿರುವ ಶ್ರೇಷ್ಠ ಅತಿ ಶ್ರೇಷ್ಠ ವೃಕ್ಷ. ಇದರ ಎಲೆ, ಕಾಂಡ, ಸೌದೆಯು ಯಜ್ಞಗಳಿಗೆ ಬಹಳ ಪವಿತ್ರವಾದದ್ದು. ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಇದಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಯಾವುದೇ ದೇವಾಲಯವಿರಲಿ, ಅಲ್ಲಿ ಅಶ್ವತ್ಥ ವೃಕ್ಷ ಇದ್ರೇನೆ ಅದಕ್ಕೊಂದು ಕಳೆ. ಈ ಅಶ್ವತ್ಥ ವೃಕ್ಷವು ಅತಿ ಪುರಾತನ ವೃಕ್ಷಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಈಗಲೂ ಕೂಡ ದ್ವಾಪರ ಯುಗದಷ್ಟು ಪುರಾತನವಾದ ಅಶ್ವತ್ಥ ವೃಕ್ಷ ನಮಗೆ ಕಾಣಸಿಗುತ್ತೆ. ಅತ್ಯಂತ ವೇಗವಾಗಿ ಬೆಳೆಯುವ ಮರ ಇದು. ಹಿಂದೂ ಶಾಸ್ತ್ರದ ಪ್ರಕಾರ ಬೇವಿನ ಗಿಡದ ಜೊತೆಯಲ್ಲಿ ವಿವಾಹ ಮಾಡಿದರೆ ಈ ಮರವು ಅತ್ಯಂತ ಪವಿತ್ರ ಮರವಾಗಿ ಎಲ್ಲ ದೇವತೆಗಳು ಇದರಲ್ಲಿ ನೆಲೆಸ್ತಾರೆ ಅಂತ ನಂಬಲಾಗಿದೆ. ಈ ಮರವನ್ನ ಮಕ್ಕಳಿಲ್ಲದವರು, ವಿವಾಹವಾಗದೇ ಇರುವವರು ವ್ರತ ಕೈಗೊಂಡು 48 ದಿನಗಳು ಪ್ರದಕ್ಷಿಣೆ ಹಾಕಿದ್ರೆ ಸರ್ವ ದೋಷ ನಿವಾರಣೆಯಾಗತ್ತಂತೆ. ಇದರಲ್ಲಿ ಗುರು, ಶನಿ, ರಾಹು, ಕೇತುಗಳು ವಾಸಸ್ಥರಾಗಿದ್ದಾರೆ ಅಂತಲೇ ನಂಬಲಾಗಿದೆ. ಆಗಾಗ ಸಂತಾನ ದೋಷದಿಂದ ಗರ್ಭಪಾತವಾಗುತ್ತಿರುವವರು ಈ ಮರಕ್ಕೆ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಹಾಕಿದರೆ ಪವಾಡವೆಂಬಂತೆ ದೋಷ ನಿವಾರಣೆಯಾಗುತ್ತಂತೆ. ಇನ್ನು ಈ ವೃಕ್ಷದ ಹುಟ್ಟಿನ ಬಗ್ಗೆ ನೋಡೋದಾದ್ರೆ ನಮ್ಮ ಪುರಾಣಗಳ ಉಲ್ಲೇಖದ ಕಡೆ ಗಮನ ಹರಿಸಬೇಕು. ಪುರಾಣಗಳ ಪ್ರಕಾರ samudra manthana ದ ಕಾಲದಲ್ಲಿ ಜ್ಯೇಷ್ಠ ಲಕ್ಷ್ಮಿಯು ಅಂದ್ರೆ ಮೊದಲ ಲಕ್ಷ್ಮಿ ಉದಯಿಸ್ತಾಳೆ. ಇವಳು ರೂಪವತಿಯಾದರೂ ಬರುವಾಗ ದರಿದ್ರವನ್ನ ಹೊತ್ತು ತರ್ತಾಳೆ. ಇದನ್ನ ತಿಳಿದ ರಾಕ್ಷಸರಾಗ್ಲಿ ದೇವತೆಗಳಾಗ್ಲಿ ಯಾರೂ ಪಡೆಯಲು ಮುಂದೆ ಬರೋದಿಲ್ಲ. ಎಲ್ಲಿ ದಾರಿದ್ರ್ಯ ನಮಗೂ ಬರುತ್ತೆ ಅಂತ ಹೆದರುತ್ತಾರೆ. ಇವಳನ್ನ ಒಬ್ಬ ಮುನಿವರಿಯನು ಪಡಿತಾನೆ. ನಂತರ ಜ್ಯೇಷ್ಠ ಲಕ್ಷ್ಮಿಯನ್ನ ವರಿಸಿದ ಮುನಿಯು ಶೀಘ್ರದಲ್ಲಿ ದರಿದ್ರಕ್ಕೆ ಒಳಗಾಗ್ತಾನೆ. ಆಗ ಜ್ಯೇಷ್ಠ ಲಕ್ಷ್ಮಿಯು ಶ್ರೀಲಕ್ಷ್ಮಿ ಮತ್ತು ಶ್ರೀಹರಿಯ ಬಳಿ ಬಂದು ತನ್ನ ಬಗ್ಗೆ ಹೇಳಿಕೊಂಡು ವೇದನೆ ಪಡ್ತಾಳೆ. ತನಗೆ ಯಾರೂ ಮರ್ಯಾದೆ ಗೌರವ ಕೊಡೋದಿಲ್ಲ, ವರಿಸೋದೂ ಇಲ್ಲ, ನನ್ನ ಗತಿ ಏನು ಅಂತ ಕೇಳಿಕೊಳ್ತಾಳೆ.
ಆಗ ಶ್ರೀಲಕ್ಷ್ಮಿಯು ಅಕ್ಕನ ಬಾಳು ಹೀಗಾಯ್ತಲ್ಲ ಅಂತ ಶ್ರೀಹರಿಯನ್ನ ಪ್ರಾರ್ಥಿಸ್ತಾಳೆ. ಆಗ ಶ್ರೀಹರಿಯು ಭೂಲೋಕದ ಕಡೆ ನೋಡ್ತಾನೆ. ಅಲ್ಲಿ ಎಲ್ಲಾ ಜನರು ಅಶ್ವತ್ಥ ವೃಕ್ಷವನ್ನ ಭಕ್ತಿ ಭಾವಗಳಿಂದ ಪೂಜಿಸಿ ಪ್ರದಕ್ಷಿಣೆ ಮಾಡ್ತಿರ್ತಾರೆ. ಆಗ ಹರಿಯು ಜ್ಯೇಷ್ಠ ಲಕ್ಷ್ಮಿಗೆ, ನೀನು ಭೂಲೋಕದಲ್ಲಿರುವ ಅಶ್ವತ್ಥ ಮರಗಳಲ್ಲಿ ಸೇರಿಕೋ, ಆಗ ನಿನಗೂ ಅಶ್ವತ್ಥ ಮರದ ಜೊತೆ ಪೂಜೆಗಳು ಸಲ್ತಾವೆ, ಭಕ್ತಿ ಭಾವದಿಂದ ನೋಡ್ತಾರೆ ಅಂತ ಕಳಿಸ್ತಾನೆ. ಆಗ ಜ್ಯೇಷ್ಠ ಲಕ್ಷ್ಮಿಯು ಶ್ರೀಹರಿಯ ಸೂಚನೆಯಂತೆ ಅಶ್ವತ್ಥ ವೃಕ್ಷವನ್ನ ಸೇರ್ತಾಳೆ. ಅವಳಿಗೆ ಪೂಜೆಗಳು ಯಥೇಚ್ಛವಾಗಿ ನಡೆದುಕೊಂಡು ಬರುತ್ತೆ. ಆದರೆ ಕೆಲವು ದಿನಗಳಲ್ಲಿ ಜನರು ಅರಳಿ ಮರವನ್ನ ಸುತ್ತೋದನ್ನೇ ಬಿಟ್ಟುಬಿಡ್ತಾರೆ. ಕಾರಣ, ಸುತ್ತುವವರೆಲ್ಲರೂ ದರಿದ್ರರಾಗ್ತಾರೆ. ಮತ್ತೆ ಜ್ಯೇಷ್ಠ ಲಕ್ಷ್ಮಿಯು ತಪಿಸುತ್ತಾ ಶ್ರೀಹರಿಯನ್ನ ಪ್ರಾರ್ಥಿಸ್ತಾಳೆ. ಶ್ರೀಹರಿಯು, ನೀನು ಅಲ್ಲೇ ನೆಲೆಸಿರು, ನಾನು ಶ್ರೀಲಕ್ಷ್ಮಿ ಪ್ರತಿ ಶನಿವಾರ ಅಲ್ಲಿ ಬಂದು ನೆಲೆಸ್ತೇವೆ, ನನಗೆ ಮಾಡಿದಂತೆ ನಿನಗೂ ಪೂಜೆಗಳು ಭಕ್ತಿ ಭಾವದಿಂದ ನಡೆಯುತ್ತವೆ ಅಂತ ವರ ನೀಡ್ತಾನೆ. ಆದ್ದರಿಂದ ಪ್ರತಿ ಶನಿವಾರ ಮಾತ್ರ ಅರಳಿ ಮರದಲ್ಲಿ ಶ್ರೀಹರಿ ಮತ್ತು ಶ್ರೀಲಕ್ಷ್ಮಿಯು ವಾಸವಾಗಿರ್ತಾರೆ. ಆ ದಿನ ಈ ಮರವನ್ನ ಸುತ್ತಿದರೆ ದರಿದ್ರತೆ ಬರುವುದಿಲ್ಲವೆಂದು ಪುರಾಣ ಹೇಳುತ್ತೆ. ಇದು ಮರಗಳಲ್ಲಿಯೇ ಪರಮ ಪವಿತ್ರವಾದ ಮರ. ಆದ್ದರಿಂದ ಈ ಮರಕ್ಕೆ ಅಪಚಾರ ಉಂಟು ಮಾಡಬಾರದು. ಈ ಮರದ ನೆರಳಿನಲ್ಲಿರುವ ಎಲ್ಲವೂ ಪರಮ ಪವಿತ್ರವಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲ ದೇವತೆಗಳ ದೇವಾಲಯಗಳನ್ನು ಈ ಮರದ ನೆರಳಿನಲ್ಲಿ ಕಟ್ಟುತ್ತಾರೆ ಅಥವಾ ದೇವಾಲಯದ ಕಟ್ಟಿದ ಮೇಲೆ ಮರವನ್ನು ಬೆಳೆಸ್ತಾರೆ. ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೆಂದರೆ, ಈ ಮರದ ನೆರಳಿನಲ್ಲಿ ಸಂಸಾರಸ್ಥರು ಕುಟುಂಬಗಳು ಮನೆ ಕಟ್ಟಿ ವಾಸ ಮಾಡಬಾರದು. ಈ ಮರದ ನೆರಳು ಆ ಮನೆಗಳಿಗೂ ಸೋಕಬಾರದು ಅಥವಾ ಮನೆ ಕಟ್ಟಡ ಎದುರು ಅಥವಾ ಮನೆಯ ಆವರಣದಲ್ಲಿ ಬರಬಾರದು, ಮನೆಯ ಸುತ್ತಲೂ ಬೆಳಿಬಾರದು ಅಂತ ಹೇಳ್ತಾರೆ. ಇದರಿಂದ ನಾನಾ ರೀತಿಯ ದೋಷಗಳುಂಟಾಗಿ ಶೀಘ್ರದಲ್ಲೇ ದರಿದ್ರತೆ ಬರುತ್ತದೆ ಅಂತ ಪೂರ್ವಿಕರು ಹೇಳ್ತಾರೆ. ಅದು ಸತ್ಯ ಕೂಡ. ಇದರಿಂದ ಈ ಮರವನ್ನ ಅಪವಿತ್ರಗೊಳಿಸಿದಂತೆ ಆಗತ್ತೆ. ಈ ಮರವನ್ನ ಯಾರೂ ಕತ್ತರಿಸಬಾರದು. ಇದರ ಒಣಸೌದಿಯನ್ನ ದೇವಾಲಯದಲ್ಲಿ ಅಥವಾ ಯಜ್ಞಗಳಿಗೆ ಮಾತ್ರ ಉಪಯೋಗಿಸಬೇಕು. ಸೂರ್ಯ ಉದಯವಾಗುವುದಕ್ಕೆ ಮೊದಲೇ ಈ ಮರವನ್ನ ಪ್ರದಕ್ಷಿಣೆ ಹಾಕಿದರೆ ಹೆಚ್ಚು ಆರೋಗ್ಯವಂತರಾಗ್ತಾರೆ. ಇದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು, ಸಕಲ ದೇವತೆಗಳು ನೆಲೆಸಿದ್ದಾರೆಂದು ಪುರಾಣಗಳು ಹೇಳುತ್ತವೆ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತೋ ಶಿವರೂಪಾಯ ಎಂದು ವೃಕ್ಷದ ಮಂತ್ರವಿದೆ. ಹಿಂದೂ ಮಹಾಕಾವ್ಯವಾದ mahabharatha ದಲ್ಲಿ ಅಶ್ವತ್ಥ ಮರಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ಕಾಣಬಹುದು. ಅವುಗಳಲ್ಲಿ ಸತಿ ಸಾವಿತ್ರಿಯ ಕಥೆಯೂ ಒಂದು. ಸಾವಿತ್ರಿಯು ವಿವಾಹವಾದ ನಂತರ ಒಂದು ವರ್ಷದಲ್ಲೇ ಅಶ್ವತ್ಥ ಮರದ ಬಳಿಯೇ ಸಾವಿತ್ರಿಯ ಪತಿ ಸತ್ಯವಾನನು ಸಾಯುತ್ತಾನೆ. ಆಗ ತನ್ನ ಬುದ್ಧಿವಂತಿಕೆ ಹಾಗೂ ದೃಢವಾದ ದೈವ ಭಕ್ತಿಯ ಮೂಲಕ ಗಂಡನಿಗೆ ಜೀವ ಬರುವಂತೆ ಮಾಡುತ್ತಾಳೆ ಸಾವಿತ್ರಿ. ಈ ಹಿನ್ನೆಲೆಯಲ್ಲೇ ಇಂದಿಗೂ ಕೂಡ ಮಹಿಳೆಯರು ತಮ್ಮ ಸೌಭಾಗ್ಯವನ್ನು ಗಟ್ಟಿಗೊಳಿಸಲು, ಪತಿಯ ಆಯುಷ್ಯದ ವೃದ್ಧಿಗೆ, ಕುಟುಂಬದ ಏಳಿಗೆಗೆ, ಅವಿವಾಹಿತರು ವಿವಾಹವಾಗಲು, ಕೆಲಸವನ್ನು ಪಡೆದುಕೊಳ್ಳಲು ಹಾಗೂ ಆರೋಗ್ಯ ಸುಧಾರಣೆ, ಹೀಗೆ ಅನೇಕ ವಿಷಯಗಳಿಗಾಗಿ ಅಶ್ವತ್ಥ ಮರದ ಪ್ರದಕ್ಷಿಣೆ, ದೀಪ ಬೆಳಗುವುದು, ಪವಿತ್ರ ದಾರ ಸುತ್ತುವುದು, ವ್ರತ ಕೈಗೊಳ್ಳುವುದು ಹಾಗೂ ಪೂಜೆ ಪುನಸ್ಕಾರ ಸಲ್ಲಿಸುವುದರ ಮೂಲಕ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ತಾರೆ.
ಅಶ್ವತ್ಥ ವೃಕ್ಷದ ಕೆಳಗೆಯೇ ಅನೇಕ ಋಷಿ ಮುನಿಗಳು ಜಪ ತಪಗಳನ್ನು ನಡೆಸಿ ಜ್ಞಾನವನ್ನು ಸಂಪಾದಿಸಿದ್ದಾರೆ. ಸದಾ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಈ ಮರವನ್ನು ಪೂಜಿಸುವುದರ ಮೂಲಕ ಸಾಕಷ್ಟು ಅನುಕೂಲವನ್ನು ಪಡೆದುಕೊಳ್ಳಬಹುದು. ಪುರಾತನ ಕಾಲದಿಂದಲೂ ಅಶ್ವತ್ಥ ಮರವನ್ನು ವಿವಿಧ ಕಾರಣಗಳಿಗೆ ಪೂಜಿಸಿಕೊಂಡು ಬರ್ತಿದ್ದಾರೆ. ನಿತ್ಯವೂ ನೀರೆರೆಯುವುದು, ದೀಪ ಬೆಳಗುವುದು ಹಾಗೂ ವ್ರತ ಕೈಗೊಳ್ಳುವುದು ಅತ್ಯಂತ ಪುಣ್ಯದ ಸಂಗತಿ. ಬುದ್ಧನಿಗೂ ಕೂಡ ಜ್ಞಾನೋದಯವಾದದ್ದು ಅಶ್ವತ್ಥ ಮರದ ಕೆಳಗೆಯೇ. ಅದನ್ನ ಬೋಧಿ ವೃಕ್ಷ ಅಂತಲೂ ಕರೀತಾರೆ. ಇನ್ನು ಈ ಮರದಲ್ಲಿರುವ ಔಷಧೀಯ ಗುಣಗಳನ್ನು ನೋಡೋದಾದ್ರೆ ಮನುಕುಲಕ್ಕೆ ಸಂಜೀವಿನಿಯೇ ಈ ಮರ. ಶೀತ ಜ್ವರದ ಶಮನಕ್ಕಾಗಿ, ಅಸ್ತಮ ನಿವಾರಣೆಗೆ, ಕಣ್ಣಿನ ದೋಷ, ಹಲ್ಲು ನೋವು, ಮೂಗಿನಿಂದ ರಕ್ತ ಸೋರುತ್ತಿದ್ದರೆ, ಕಾಮಾಲೆ ರೋಗದ ಶಮನಕ್ಕಾಗಿ, ಮಲಬದ್ಧತೆಗೆ, ಹೃದಯ ಸಂಬಂಧಿ ಕಾಯಿಲೆಗೆ, ಅತಿಸಾರ ಮುಂತಾದ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಈ ಮರವೇ ರಾಮಬಾಣವೆಂದು ಉಲ್ಲೇಖಿಸಲಾಗಿದೆ. ರಾಮಾಯಣದಲ್ಲಿ ಸೀತಾಮಾತೆಗೂ ದಣಿವನ್ನ ನೀಗಿಸಿದ್ದೇ ಅಶ್ವತ್ಥ ಮರವೆಂದು ಉಲ್ಲೇಖಿಸಲಾಗಿದೆ. ಈ ಮರದ ಬಗ್ಗೆ ಪದ್ಮ ಪುರಾಣದಲ್ಲಿಯೂ ಕೂಡ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ದಿನದ 24 ಗಂಟೆಯೂ ಆಮ್ಲಜನಕವನ್ನೇ ಹೊರಸೂಸುವ ಶಕ್ತಿಯೇ ಈ ಮರದ ವಿಶೇಷ. ಹಾಗಾಗಿ ಎಲ್ಲಿ ಪ್ರಾಣವಾಯು ಯಥೇಚ್ಛವಾಗಿರುತ್ತೋ ಅಲ್ಲಿ ಆ ಭಗವಂತ ನೆಲೆಸಿರ್ತಾನೆ ಅನ್ನೋದೇ ಅದಕ್ಕೆ. ಕೇವಲ ಏಷ್ಯಾ ಖಂಡದಲ್ಲಿ ಮಾತ್ರ ಈ ಮರಗಳು ಕಂಡುಬರುವಾದ್ದರಿಂದ ಜೈನ ಧರ್ಮ, ಬೌದ್ಧ ಧರ್ಮಗಳಲ್ಲೂ ಈ ಮರಕ್ಕೆ ಪೂಜನೀಯ ಸ್ಥಾನವಿದೆ. ಹಾಗಾಗಿ ಯಾವುದೇ ಕಷ್ಟವಿದ್ರೂ ಒಮ್ಮೆ ಸರಿಯಾದ ಮಾರ್ಗದಲ್ಲಿ ಈ ಮರವನ್ನು ಪೂಜಿಸಿ ಪ್ರಾರ್ಥಿಸಿ. 48 ದಿನಗಳಲ್ಲಿ ನಿಮ್ಮ ಸಕಲ ದೋಷಗಳು ನಿವಾರಣೆಯಾಗತ್ತೆ ಅನ್ನತ್ತೆ ವಿಷ್ಣು ಪುರಾಣ. ಕಲ್ಲಿನಲ್ಲೂ ದೇವರನ್ನ ಕಂಡ ಪುಣ್ಯಭೂಮಿ ನಮ್ಮದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.